ನಮಸ್ಕಾರ ವೀಕ್ಷಕರೇ, ಎಲ್ಲ ಚಾನೆಲ್ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸ್ಯಾಂಡಲ್ವುಡ್ ಅಂದರೆ ಕನ್ನಡ ಇಂಡಸ್ಟ್ರಿ ಟಾಪ್ ಟೆನ್ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ನಟರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್. ಟಾಪ್ ಟೆನ್ ಅಲ್ಲಿ ಬಂದು ಧ್ರುವ ಸರ್ಜಾ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಇತ್ತೀಚೆಗೆ ಪೊಗರು ಚಿತ್ರದ ಮೂಲಕ ಹಿಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಪೊಗರು ಚಿತ್ರ ಪ್ಯಾನ್ ಇಂಡಿಯಾ ಮೂವಿ ಕೂಡ ಆಗಿತ್ತು. ಮೂವತ್ನಾಲ್ಕು ವರ್ಷದ ಧ್ರುವ ಸರ್ಜಾ ಅವರು ಪ್ರಸ್ತುತ ಮಾರ್ಟಿನ್ ಮತ್ತು ಕೆಡಿ the devil ಎಂಬ ಎರಡು ಪ್ಯಾನ್ ಇಂಡಿಯಾ ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ನಟ ಪ್ರತಿ ಚಿತ್ರಕ್ಕೆ ಸುಮಾರು ಮೂರರಿಂದ ಐದು ಕೋಟಿ ರೂಪಾಯಿ ಸಂಭಾವನೆ ಪಡೀತಾರೆ. ಟಾಪ್ ನೈನ್ನಲ್ಲಿ ಬಂದು ಗಣೇಶ್. ಗೋಲ್ಡನ್ ಸ್ಟಾರ್ ಗಣೇಶ್ ಮುಂಗಾರು ಮಳೆ ಚಲನಚಿತ್ರ ಗಾಳಿಪಟ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಇತ್ತೀಚೆಗೆ ಗಾಳಿಪಟ ಟು ಸಿನಿಮಾದಿಂದ ಕಾಣಿಸಿಕೊಂಡಿರುವ ಗಣೇಶ್ ಇವರು ಪ್ರತಿ ಸಿನಿಮಾಗೆ ಮೂರರಿಂದ ಆರು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ ನಟ ಗಣೇಶ್. ಟಾಪ್ ಏಯ್ಟ್ನಲ್ಲಿ ಬಂದು ಶ್ರೀಮುರಳಿ ಅವರು. ಕೆ ಜಿ ಎಫ್ ನಿರ್ದೇಶಕ ಪ್ರಶಾಂತ್ ನೀಲ್ ತಮ್ಮ ಮೊದಲ ಚಿತ್ರ ಉಗ್ರಮನ್ನು ಶ್ರೀಮುರಳಿ ಜೊತೆ ನಿರ್ದೇಶನ ಮಾಡಿ ಹೆಸರುವಾಸಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಈ ಸಿನಿಮಾ ಹಿಟ್ ಆಗಿದ್ದು ಶ್ರೀಮುರಳಿ ವೃತ್ತಿ ಜೀವನಕ್ಕೆ ದೊಡ್ಡ ಕಮ್ಬ್ಯಾಕ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರಸ್ತುತ ಇವರು ಬಘೀರ ಮತ್ತು ನಂದೇ ಸಿನಿಮಾಕ್ಕೆ ಸಹಿ ಹಾಕಿದ್ದಾರೆ. ಪ್ರತಿ ಚಿತ್ರಕ್ಕೂ ಸುಮಾರು ನಾಲ್ಕರಿಂದ ಆರು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ನೆಕ್ಸ್ಟ್ ಬಂದು ಶಿವರಾಜ್ ಕುಮಾರ್. ಕರ್ನಾಟಕ ರಾಜ್ಯದ ಶಿವಣ್ಣ ಎಂದೇ ಕರೆಯಲಾಗುವ ಶಿವರಾಜ್ ಕುಮಾರ್ ಪ್ರಬಲವಾದ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಮೂರು ದಶಕಗಳ ಹೆಚ್ಚು ಕಾಲದ ವೃತ್ತಿ ಜೀವನ ಹೊಂದಿರುವ ಶಿವಣ್ಣ ನೂರ ಇಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಟಿಸಿದ್ದಾರೆ. ಇತ್ತೀಚೆಗೆ ಕಬ್ಜಾ ಸಿನಿಮಾದಲ್ಲಿ ಅತಿಥಿಯ ಪಾತ್ರದಲ್ಲಿ ಕಾಣಿಸಿಕೊಂಡು ಇವರು ಪ್ರತಿ ಚಿತ್ರಕ್ಕೆ ಆರು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ನೆಕ್ಸ್ಟ್ ಬಂದು ಟಾಪ್ ಸಿಕ್ಸ್ ನಲ್ಲಿ ರಕ್ಷಿತ್ ಶೆಟ್ಟಿ. ರಕ್ಷಿತ್ ಶೆಟ್ಟಿ ಕನ್ನಡ ಚಿತ್ರದಲ್ಲಿ ಯಶಸ್ವಿ ನಟ ಮತ್ತು ನಿರ್ಮಾಪಕ ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲದೆ ರಕ್ಷಿತ್ ಶೆಟ್ಟಿ ಕಿರಿಕ್ ಪಾರ್ಟಿ ಮತ್ತು ಉಳಿದವರು ಕಂಡಂತೆ ಸಿನಿಮಾದ ಮೂಲಕ ತಮ್ಮ ನಟನೆಯ ಛಾಪನ್ನು ಮೂಡಿದ್ದಾರೆ. ಸಪ್ತಸಾಗರದ ಆಚೆಯಲ್ಲೂ ಸಪ್ತಸಾಗರ ಆಚೆಯಲ್ಲೂ ಟು ಸೂಪರ್ ಹಿಟ್ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ರಕ್ಷಿತ್ ಶೆಟ್ಟಿ ಪ್ರತಿ ಸಿನಿಮಾಕ್ಕೆ ಐದರಿಂದ ಹತ್ತು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ಅಷ್ಟೇ ಅಲ್ಲದೆ ರಿಚರ್ಡ್ ಆಂಟನಿ ಮತ್ತು ಕಿರಿಕ್ ಪಾರ್ಟಿ ಟು ಇವರು ಮುಂಬರುವ ಚಿತ್ರಗಳು ಆಗಿವೆ. ನೆಕ್ಸ್ಟ್ ಬಂದು ಟಾಪ್ ಫೈವ್ನಲ್ಲಿ ರಿಷಬ್ ಶೆಟ್ಟಿ. ಕಳೆದ ವರ್ಷ ಕನ್ನಡದಲ್ಲಿ ಅತಿದೊಡ್ಡ ಬ್ಲಾಕ್ ಬಸ್ಟರ್ ಆಗಿ ಹೊರಹೊಮ್ಮಿದ್ದ ಕಾಂತಾರ ಸಿನಿಮಾದಲ್ಲಿ ನಟಿಸಿದ, ಅಷ್ಟೇ ಅಲ್ಲದೆ ನಿರ್ದೇಶನ ಕೂಡ ಮಾಡಿದ ರಿಷಬ್ ಶೆಟ್ಟಿ ಇತ್ತೀಚೆಗೆ ಭಾರಿ ಸುದ್ದಿಯಲ್ಲಿದ್ದಾರೆ. ಕಾಂತಾರ ಚಿತ್ರಕ್ಕೆ ರಿಷಬ್ ಶೆಟ್ಟಿ ಹತ್ತು ಕೋಟಿ ರೂಪಾಯಿಯಷ್ಟು ಅಧಿಕ ಸಂಭಾವನೆ ಪಡೆದಿದ್ದಾರೆ. ಇನ್ನು ಕಾಂತಾರದ ಬಳಿಕ ರಿಷಬ್ ಶೆಟ್ಟಿ ತನ್ನ ಸಂಭಾವನೆಯನ್ನು ಅಧಿಕಗೊಳಿಸಿದ್ದಾರೆ. ಕಾಂತಾರ ಟು ಹಾಗೂ ಕಿರಿಕ್ ಪಾರ್ಟಿ ಟೂಗೆ ಹತ್ತರಿಂದ ಹದಿನೆಂಟು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೆಯುತ್ತಿದ್ದಾರೆ. ನೆಕ್ಸ್ಟ್ ಬಂದು ಉಪೇಂದ್ರ. ಟಾಪ್ ಫೋರ್ನಲ್ಲಿ ಉಪೇಂದ್ರ. ರಿಯಲ್ ಸ್ಟಾರ್ ಉಪೇಂದ್ರ ಎಂದು ಕರೆಯಲ್ಪಡುವ ಉಪೇಂದ್ರ ಅವರು ಯಶಸ್ವಿ ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಗಾರ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ವಿಭಿನ್ನ ನಟನೆ, ನಿರ್ದೇಶನದ ಮೂಲಕ ಹೆಸರುವಾಸಿಯಾಗಿರುವ ಉಪೇಂದ್ರ ಅವರು ಪ್ರತಿ ಸಿನಿಮಾಕ್ಕೆ ಉಪೇಂದ್ರ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ಟಾಪ್ ತ್ರೀನಲ್ಲಿ ಬಂದು ಕಿಚ್ಚ ಸುದೀಪ್. ಕನ್ನಡ ಚಿತ್ರರಂಗದ ಬಾದ್ಶಾ, ಅಭಿನಯ ಚಕ್ರವರ್ತಿ ಎಂದೇ ಹೆಸರುವಾಸಿಯಾಗಿರುವ ಕಿಚ್ಚ ಸುದೀಪ್ ಅವರು ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಇತ್ತೀಚೆಗಷ್ಟೇ ವಿಕ್ರಾಂತ್ ರೋಣ ಮತ್ತು ಕಬ್ಜಾ ಚಿತ್ರದಲ್ಲಿ ನಟನೆ ಮಾಡಿರುವ ಕಿಚ್ಚ ಸುದೀಪ್ ಅವರು ಪ್ರತಿ ಸಿನಿಮಾಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ನೆಕ್ಸ್ಟ್ ಬಂದು ನಟ ದರ್ಶನ್. ನಟ ದರ್ಶನ್ ಡಿ ಬಾಸ್ ಎಂದೇ ಕರೆಯಲಾಗುತ್ತದೆ. ಇತ್ತೀಚೆಗೆ ಕಾಂಟೇರ ಸಿನಿಮಾದಲ್ಲಿ ಕಾಣಿಸಿಕೊಂಡ ನಟ ದರ್ಶನ್ ಸ್ಯಾಂಡಲ್ವುಡ್ನ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಪೈಕಿಯಲ್ಲಿ ಒಬ್ಬರಾಗಿದ್ದಾರೆ. ಅಷ್ಟೇ ಅಲ್ಲದೆ ಶ್ರೀಮಂತ ನಟರಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಅಷ್ಟೇ ಅಲ್ಲದೆ ನಟ ದರ್ಶನ್ ಚಲನಚಿತ್ರ ನಿರ್ಮಾಣ ಮತ್ತು ವಿತರಣೆಯನ್ನು ಕೂಡ ಮಾಡುತ್ತಾರೆ. ಅಷ್ಟೇ ಕಾಂತಾರ ಚಿತ್ರದ ನಂತರ ಯಶಸ್ವಿನ ನಂತರ ನಟ ದರ್ಶನ್ ಪಡೆದುಕೊಂಡ ಸಂಭಾವನೆ ಬಂದು ಇಪ್ಪತ್ತೆರಡರಿಂದ ಇಪ್ಪತ್ತಾರು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೆದುಕೊಳ್ಳುತ್ತಾರೆ. ನೆಕ್ಸ್ಟ್ ಬಂದು ಟಾಪ್ ಒನ್ ನಟ ಯಶ್. ಯಶ್ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಕೆ ಜಿ ಎಫ್ ಸಿನಿಮಾದ ನ- ಮೂಲಕ ರಾಕಿಂಗ್ ಸ್ಟಾರ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಅಧಿಕ ಸಂಭಾವನೆ ಪಡೆಯುವ ನಟ ಆಗಿದ್ದಾರೆ. ತನ್ನ ಸಿನಿಮಾ ಕನ್ನಡ ಹಾಗೂ ಇತರ ಇಂಡಸ್ಟ್ರಿಯಲ್ಲಿ ಹೆಸರುವಾಸಿಯಾದ ಬಳಿಕ ಪ್ರತಿ ಸಿನಿಮಾಕ್ಕೆ ಯಶ್ ಐವತ್ತರಿಂದ ನೂರು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೀತಾರೆ. ಅಷ್ಟೇ ಅಲ್ಲದೆ K G F one, K G F two super hit ಆಗಿದೆ ಅಂತಲೇ ಹೇಳ್ಬೋದು. ಯಶ್ ಪ್ರಸ್ತುತ ಯಾವ ಸಿನಿಮಾಕ್ಕೂ ಸಹಿ ಹಾಕಿಲ್ಲ. ಆದರೆ ತೆಲುಗು ಸಿನಿಮಾದಲ್ಲಿ ಯಶ್ ಕಾಣಿಸಿಕೊಳ್ಳಬಹುದು ಎಂಬ ವದಂತಿಗಳಿವೆ. ಸ್ಯಾಂಡಲ್ವುಡ್ ಸ್ಟಾರ್ಸ್ನಲ್ಲಿ ನಿಮಗೆ ಯಾರು ಇಷ್ಟವಾದ ನಟ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವರೇ ನೋಡಿ ನಮ್ಮ ಟಾಪ್ ಟೆನ್ ಕನ್ನಡ ಇಂಡಸ್ಟ್ರಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.